ಎಲ್ಲರಿಗೂ Manusamvit YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. 2025-26ನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆ. ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕನ್ನು ಕೊಡಿ. ತರಗತಿ 8 ಅಂದರೆ 8ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ಇದಾಗಿದ್ದು, ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ 8, 9, 10 ಮೂರೂ ತರಗತಿಯ ಪ್ರಶ್ನೆ ಪತ್ರಿಕೆಗಳನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ಮಾದರಿಯಾಗಿ ನೀಡಿರುತ್ತೇವೆ. ನೋಡಿರಿ, ಮೊದಲನೇ ಪ್ರಶ್ನೆ ಬಹು ಆಯ್ಕೆಯ ಪ್ರಶ್ನೆಗಳು. ಇವು ಸುಮಾರು 4 ಪ್ರಶ್ನೆಗಳಿದ್ದು ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕವನ್ನು ನೀಡಿರುತ್ತಾರೆ. ನೋಡ್ಕೊಳ್ಳಿ, ಅವುಗಳನ್ನು ನೀವು ಏನು ಮಾಡ್ಬೋದು, ಮಾದರಿಯಾಗಿ ತೆಗೆದುಕೊಳ್ಳೋದು ಅಥವಾ ಇವೇ ಪ್ರಶ್ನೆಗಳನ್ನು ಕೂಡ ನಿಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ತೆಗೆದುಕೊಳ್ಳಬಹುದು. ಯಾಕಂದರೆ ಇವೆಲ್ಲ ಮತ್ತು ಅವ ಕ್ಲಿಷ್ಟತೆ ಮಟ್ಟಕ್ಕೆ ಹಾಗೂ ಅವುಗಳ ಮೌಲ್ಯಗಳಿಗೆ, ಅಂದರೆ ಸರಳ, ಸುಲಭ, ಸಾಧಾರಣಕ್ಕೆ ಕಠಿಣತೆ ಮಟ್ಟವನ್ನು ಅನುಗುಣವಾಗಿ ಪ್ರಶ್ನೆಗಳಿರ್ತವೆ. ಹಾಗೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂದರೆ ಒಂದು ಅಂಕದ ಪ್ರಶ್ನೆಗಳು, ನೇರ ಉತ್ತರವನ್ನು ಬಯಸುವಂಥ ಪ್ರಶ್ನೆಗಳು ಇವಾಗಿದ್ದು, ಇವುಗಳಿಗೆ ಸುಮಾರು 4 ಪ್ರಶ್ನೆಗಳು 4 ಮಾರ್ಕ್ಸನ್ನು ಹೊಂದಿರುತ್ತವೆ. ಇನ್ನು ನೆಕ್ಸ್ಟ್ ಬರೋಣ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 2 ಅಂಕದ ಪ್ರಶ್ನೆಗಳು 6 ಪ್ರಶ್ನೆಗಳಿರುತ್ತವೆ. ಈ 6 ಪ್ರಶ್ನೆಗಳಿಗೆ ನೀವು ಲೆಕ್ಕಗಳನ್ನು ಬಿಡಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಹಾಗೆ ಮುಂದೆ ಹೋದಾಗೆ 3 ಅಂಕದ ಪ್ರಶ್ನೆಗಳು 4 ಪ್ರಶ್ನೆಗಳು ಇಲ್ಲಿರುತ್ತವೆ. ಇದಕ್ಕೆ 12 ಅಂಕಗಳಿರುತ್ತವೆ. ಹಾಗೆ ಕೆಳಗಡೆ ನೋಡಿ 4 ಅಂಕದ 2 ಪ್ರಶ್ನೆಗಳಿರುತ್ತವೆ. ಇವುಗಳನ್ನು ನೀವು ಏನು ಮಾಡ್ಬೋದು, ಸರಿಯಾಗಿ ಬರೆದುಕೊಂಡು ಬಿಡಿಸ್ಕೋಬೋದು. ಬನ್ನಿ ಈಗ 9ನೇ ತರಗತಿಯ ಗಣಿತ ಅಂಕಗಳು 80, ಅಂದರೆ 9 ಮತ್ತು 10ನೇ ತರಗತಿಗೆ 80 ಅಂಕದ ಪ್ರಶ್ನೆಗಳಿರುತ್ತವೆ. ಇದು 3 ಗಂಟೆ 15 ನಿಮಿಷಗಳನ್ನು ಒಳಗೊಂಡಿರುತ್ತೆ. ನೋಡಿರಿ, ಇಲ್ಲಿ ಕೂಡ ಕ್ರಮಾನುಗತ ಕ್ರಮಾಕ್ಷರಧೋರಣೆ ಅಂದರೆ ಇವು ಬಹು ಆಯ್ಕೆ ಪ್ರಶ್ನೆಗಳು. ಇಲ್ಲಿ ಸುಮಾರು 8 ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತವೆ. ಈ 8 ಪ್ರಶ್ನೆಗಳನ್ನು ನೀವು ರೆಫರ್ ಮಾಡ್ಕೋಬೋದು ಅಥವಾ ಇದೇ ಮಾದರಿಯೊಳಗೆ ನೀವು ಬೇರೆ ಪ್ರಶ್ನೆ ಪತ್ರಿಕೆಯನ್ನು ಕೂಡ ರಚಿಸ್ಕೋಬೋದು. ಆದರೆ ವಿದ್ಯಾರ್ಥಿಗಳೇ, ನಿಮಗೆ ಮಾತ್ರ ಇದೇ ಮಾದರಿಯೊಳಗೆ ಲೆಕ್ಕಗಳು ಬರ್ತಾವು ಅನ್ನೋದರ ಚಿತ್ರಣ ಈ ನಮ್ಮ ಪ್ರಶ್ನೆ ಪತ್ರಿಕೆಯಿಂದ ತಿಳಿಯುತ್ತದೆ. ಈ ಪ್ರಶ್ನೆ ಪತ್ರಿಕೆಗಳ ಆನ್ಸರ್ಗಳು ಬೇಕಾದರೂ ನೀವು ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟನ್ನು ಮಾಡ್ಬೋದು. ಇಲ್ಲಿ ನೋಡಿರಿ, 2 ಅಂಕದ 8 ಪ್ರಶ್ನೆಗಳು, ಅಂದರೆ ಸುಮಾರು 2 ಅಂಕದ ಪ್ರಶ್ನೆಗಳು 16 ಅಂಕಗಳನ್ನು ಒಳಗೊಂಡಿರುತ್ತವೆ. ನೋಡಿ, ಅವು 8 ಪ್ರಶ್ನೆಗಳು ಇರುತ್ತವೆ. ಹಾಗೆ ಇನ್ನು ಪ್ರಶ್ನೆ 4, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3 ಅಂಕದ 9 ಪ್ರಶ್ನೆಗಳಿರುತ್ತವೆ. 3 ಅಂಕದ 9 ಪ್ರಶ್ನೆಗಳು. ಇನ್ನು ಪ್ರಶ್ನೆ 5, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 4 ಅಂಕದ 4 ಪ್ರಶ್ನೆಗಳು. ಇನ್ನು ಕೊನೆಯದು 5 ಅಂಕದ 1 ಪ್ರಶ್ನೆ, 38ನೇ ಪ್ರಶ್ನೆ. ಇನ್ನು 10ನೇ ತರಗತಿಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ ವಿದ್ಯಾರ್ಥಿಗಳೇ. ಹಾಗೂ ವೀಕ್ಷಕರೇ, 10ನೇ ತರಗತಿಯ ವಿಷಯ ಗಣಿತ, ಅಂಕಗಳು ಇಲ್ಲಿಯೂ ಕೂಡ 80. ಇದು ಕೂಡ 3 ಗಂಟೆ 15 ನಿಮಿಷವನ್ನು ಒಳಗೊಂಡಿರುತ್ತೆ. ಪ್ರಥಮದಲ್ಲಿ ಇಲ್ಲಿ ಕೂಡ LB ಆಧಾರಿತ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಈ ಪ್ರಶ್ನೆ ಪತ್ರಿಕೆಯು ಒಳಗೊಂಡಿರುತ್ತದೆ. ಅಂದರೆ 1ರಿಂದ 8ರವರೆಗಿನ ಪ್ರಶ್ನೆಗಳು 1 ಅಂಕದ ಪ್ರಶ್ನೆಗಳಾಗಿರುತ್ತವೆ. ಇವು ಬಹು ಆಯ್ಕೆ ಅಂದರೆ ಒಂದು ಆಯ್ಕೆಯನ್ನು ಕೊಟ್ಟಿರುವ ಪರ್ಯಾಯ ಉತ್ತರಗಳಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳೋದು. ಎರಡನೇ ಪ್ರಶ್ನೆ 2 ಅಂಕದ 1 ಅಂಕದ ಪ್ರಶ್ನೆಗಳು. ಇವು 8 ಪ್ರಶ್ನೆಗಳಿರುತ್ತವೆ. ನೇರವಾದ ಉತ್ತರವನ್ನು ಬಯಸುವಂಥ ಪ್ರಶ್ನೆಗಳು ಇವಾಗಿರುತ್ತವೆ. ಬನ್ನಿ, ಇನ್ನು ಮೂರನೇ ಪ್ರಶ್ನೆ 2 ಅಂಕದ ಪ್ರಶ್ನೆಗಳು. ಇವು ಕೂಡ 8 ಪ್ರಶ್ನೆಗಳು 24ರವರೆಗಿವೆ. ಇಲ್ಲಿ P 3, 4 ಮತ್ತು Q 5, 6 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವನ್ನು ನಿರ್ದೇಶಾಂಕಗಳ ಮಧ್ಯ ಬಿಂದು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಅಂದರೆ ಅದು ಕಟ್ಟಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆ ಉತ್ತರಿಸಿ, 3 ಮಾರ್ಕ್ಸಿನ 9 ಪ್ರಶ್ನೆಗಳು. ಸೇಮ್ 9ಕ್ಕೆ ಹೇಗಿರುತ್ತೋ ಪ್ರಶ್ನೆ ಪತ್ರಿಕೆ ಅದೇ ಮಾದರಿಯಲ್ಲಿ 10ಕ್ಕೂ ಕೂಡ ಇರುತ್ತೆ. ಯಾಕಂದರೆ 10ಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದಾಗಿ 9ಕ್ಕೂ ಕೂಡ ಅದೇ ಮಾದರಿಯಲ್ಲಿ ಕೊಟ್ಟಿರುತ್ತಾರೆ. ಇನ್ನು ಐದನೇ ಪ್ರಶ್ನೆ 4 ಅಂಕದ 4 ಪ್ರಶ್ನೆಗಳು, ಅಂದರೆ ಸುಮಾರು 16 ಅಂಕಗಳು ಈ ಪ್ರಶ್ನೆಗಳನ್ನು ನಾವು ಈ ಲೆಕ್ಕಗಳನ್ನು ಬಿಡಿಸೋದ್ರ ಮೂಲಕ ಗಳಿಸ್ಬೋದು ನೀವು. ಇನ್ನು ಕೊನೆಯ ಪ್ರಶ್ನೆ 38ನೇದು 5 ಅಂಕದ್ದು. ನೀವು LBA ನಾವು ಪ್ರಶ್ನೆ ಪತ್ರಗಳನ್ನ ಬಿಟ್ಟೇವಲ್ಲ, ಅವುಗಳನ್ನ ಸರಿಯಾಗಿ ರೆಫರ್ ಮಾಡಿದರೆ ಈ ಎಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರಿಸಬಹುದು.